ಹಾಯ್ ಗಾಯ್ಸ್, ನೋಡ್ರಿ ಈಗ ನಾವು ವಡ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಏಕೆಂದರೆ ನನಗೆ ವಡ ತಿನ್ನಂಗೆ ಬಾಯಿ ಚುಟು ಚುಟು ಅಂತ ಇತ್ತು. ಅದಕ್ಕೆ ಈಗ ಇದರಲ್ಲಿ ಇದನ್ನು ಬೀಸಿಟ್ಕೊಂಡಿದ್ದಾರೆ. ಅದರಲ್ಲಿ ಅಜ್ವಾನವನ್ನು ಹಾಕಿದ್ದಾರೆ. ಇದು ಈರುಳ್ಳಿ, ಧನಿಯಾ ಪೌಡರ್, ಹರಿಮಿರ್ಚಿ ಪೌಡರ್ ಮತ್ತು ಜೀರಿಗೆಯನ್ನು ಹಾಕ್ತಾ ಇದ್ದಾರೆ.
जीरा।
ಮತ್ತೇನು ಹಾಕೋದು, ಉಪ್ಪನ್ನು ಹಾಕ್ತಾರೆ. ಈಗ ನೋಡಿ ಇದನ್ನು ಹಾಕ್ತಿದ್ದಾರೆ ಇವರು ಮಿಸ್ಟರ್ ಗುರಪ್ಪ ಅಂತಂದು. Hi sir, how are you sir? Is much better ನಾ?
I am very fine.
Okay sir, thank you sir. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
Okay.
ಇದನ್ನು ಮಾಡ್ತಾ ಇದ್ದಾರೆ.
सूजी,
ಅಲ್ಲಿ ನೋಡಲಿ ರವಾನು ಹಾಕ್ತಾ ಇದ್ದಾರೆ. ಯಾಕಂದರೆ ರವಾನು ಹಾಕೋದು
ಎಷ್ಟೇ ಜಗಳ ಆಡ್ಲಿ, ಎಷ್ಟೇ ಕಚ್ಚಾಡ್ಲಿ.
ಆದ ಅನ್ಸಾರ್ ಅಂದರೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಬೇಕು. ಒಂದು ಸ್ವಲ್ಪ ಮೀಠಾ ಸೋಡಾ ಹಾಕಿದ್ರು. ಈಗ ಮೀಠಾ ಸೋಡಾ ಅಂದರೆ ತಿನ್ನುವ ಸೋಡಾವನ್ನು ಹಾಕಿದ್ರು. ತೋರಿಸ್ರಿ ಏನದು ಹಾಕಿದ್ದು, ತಿನ್ನೋ ಸೋಡಾ ತೋರಿಸ್ರಿ. ಇಟ್ರಲ್ಲ, ಹಾಂ, ಓಕೆ ಓಕೆ.
बेकिंग पाउडर।
ಮತ್ತೇನ್ರಿ ಈಗ ಮತ್ತೇನು ಹಾಕೋರು? ಏನಿಲ್ಲಲ್ಲ, ಎಲ್ಲನೂ ಹಾಕಿದ್ದಿಲ್ಲ. ದಿನಸವನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ಈಗ. ಮಾಡ್ರಿ. ಹೇಗೆ ಮಿಕ್ಸ್ ಮಾಡೋದನ್ನು ದೊಡ್ಡ ಕನಸು ಆಗಿರುತ್ತದೆ. ಕನಸಿನಲ್ಲಿನೂ ಒಡೆಯೋ ಮಾಡೋದಂದರೆ ನನಗೆ ಮೊದಲೇ ಮಾತು ವಡ ಮಾಡೋಕೆ ಆಗೋದಿಲ್ಲ, ಹೆಂಗೆ ಮಾಡ್ಬೇಕನ್ನೋದೇ ಗೊತ್ತಿಲ್ಲ. ಆದರೆ ಈಗ ನಮ್ಮ ಮನೆಯವರು ಕಲಿಸ್ತಾರೆ, ಅದನ್ನು ಕಲ್ಕೊಳ್ಳಲ್ಲ. ಯಾಕೆ ನಮ್ಮ ಮನೆಯವ್ರು ಮಾಡಿಕೊಡ್ತಾರೆ, ನಾ ಯಾಕೆ ಮಾಡಲಿ? ಅಬ್ಬಬ್ಬಾ, ಏನು ಅಡುಗೆ ಕಲ್ಕೊಬೇಡ್ರಿ ಯಾರು. ಹಾಂ ನೋಡ್ರಿ, ಸುಮ್ಮನೆ ನೋಡೋದು, ತಿನ್ನಕ್ಕೆ ಕೊಟ್ಟರೆ ಸಾಕಷ್ಟೆ, ಎರಿಬೇಕಾಗತ್ತೆ. ವಡ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ಕೈಯಲ್ಲಿ ನೀರು ಹಚ್ಕೋಬೇಕು.
ಎಲ್ಲಾರು 10-10 ಲಕ್ಷ ರೂಪಾಯಿ ಕಾರ್ನಾಗ ಹೋದ್ರೇನ ನಾವು ಇವತ್ತ.
ಆಮೇಲೆ ತಡೀರ
देख
ನೋಡಿರಿ, ಈ ರೀತಿಯಾಗಿ ಅದನ್ನು ಈ ರೀತಿ ಎಣ್ಣೆ ಒಳಗೆ ಬಿಡ್ತಾರೆ. ಹೆಂಗೆ ತಗೊಳ್ಳೋದು ಇನ್ನೊಮ್ಮೆ ತಗೋತಾರೆ ನೋಡಿಲ್ಲಿ. ಕೈಯಾಗ ಹಿಂಗೆ ಮಾಡಿ ಮತ್ತು ಅದನ್ನು ಇದರಲ್ಲಿ ಈ ರೀತಿಯಾಗಿ ಬಿಡಬೇಕು. ಗೋಡ್ ನೋಡ್ರಿಲ್ಲ ಹೆಂಗಂದ್ರೆ ಈಗ ಎಣ್ಣೆ ಒಳಗೆ ಹಾಕಿಂದ ಹೆಂಗೆ ಖರ್ಚಿಂದ ಒಳ್ಳಾಡ್ಸಕತ್ತಾರ
थोड़ा सा और पकने।
ನೋಡ್ರಿ. ನೋಡಿಲ್ರಿ ಅದನ್ನ ಹೆಂಗೆ ಒಳಸ್ತಾ ಇದ್ದಾರಂದರೆ, ಓಕೆ, ಅವು ಆಕಾರವನ್ನು ತಗೊತಾ ಇದ್ದಾವೆ. ಅಗರ್ಕ ಸಣ್ಣಾಗಿಟ್ಟು ಕೆಂಪು ಅವು ವಡೆಗಳು ತಮ್ಮ ಆಕಾರವನ್ನು ಆಗಿ ತಗೊಂಡಿದ್ದಾವೆ. ಎಷ್ಟು ಕೆಂಪಾಗಿ, ಎಷ್ಟು ಚೆನ್ನಾಗಿ. ಅಂದರೆ ಇದು ಮಧ್ಯ ಆಚಿನಲ್ಲಿ ಇಡಬೇಕು, ಅಂದರೆ ಧೀಮಿ ಆಚ್, ಅಂದರೆ ಸಣ್ಣ ಉರಿಯಲ್ಲಿ ಯಾವಾಗಲೂ ನಾವು ಅದು ವಡಗಳನ್ನು, ಅದನ್ನು ಉದ್ದಿನ ವಡವನ್ನು ಧೀಮಿ ಆಚೆ ಸಣ್ಣ ಉರಿಯಲ್ಲಿ ಅದನ್ನು ಕಾಯಿಸಬೇಕು.
धीमे हिंदी बोल।
ಏಕೆಂದರೆ ಇಲ್ಲ ಅಂದರೆ ನಾವು ಜಾಸ್ತಿ ತೇಜಿಟ್ಟು ಅದನ್ನು ಕಾಸಿದ್ವಿ ಅಂದರೆ, ಜಾಸ್ತಿ ಉರಿಟ್ಟು ಕಾಸಿದ್ವಿ ಅಂದರೆ ಅದು ಕಚ್ಚ ಕಚ್ಚ ಹಸಿ ಹಸಿಯಾಗಿ ಇರುತ್ತವೆ ತೆಗೆದು ನೋಡಿದರೆ. ಅದರ ಸಂಬಂಧ ನಾವು ಯಾವಾಗಲೂ ಅದನ್ನು ಸಣ್ಣ ಆಂಚಿನಲ್ಲಿ ಇಟ್ಟು ಅದನ್ನು ಕರಿಯಬೇಕು.
ಆಯ್ತು ರೀ, ಆಯ್ತು ರೀ.
ನೋಡಿಲ್ಲ ಇಲ್ರಿ, ಕೆಂಪಾಗಬೇಕಲ್ರಿ, ಇನ್ನು ಕೆಂಪಾಗಿ ಕರಿದಿದ್ದಾರೆ.
इसको चक्कर एक निकलता हूँ, चम्मच चक्कर कांटा से।
ಕಟ್ ಮಾಡ್ತಾ ಇದ್ದಾರೆ. ವಾವ್, ಕ್ರಿಸ್ಪಿ ಆಗಿದೆ.
चलो चलो चक्कर
ನೀವು ತಿಂದು ನೋಡ್ರಿ, ನೀವೇ ತಿಂದು ನೋಡ್ರಿ.
एक पर खा के देखे।
ಅರೆ ಯಾರು ಆಪಿಗೆ ಹಾಕಬೇಕು ನೋಡ್ರಿ. ಇವ್ರೇ ತಾವ ತಾವು ಮಾಡಿ ತಾವು ತಿಂದವ್ರು ಇವ್ರೀ. ಇದ ಗಂಡ್ಮಗ್ರಿ, ಇದ ಗಂಡ್ಮಗ್ರಿ. ಚಲೋ ಆಗಿಲ್ರಿ? ಹೆಂಗಾಗ್ಯಾವ್ರಿ? ಹೆಂಗಾಗ ಎಕ್ಸ್ಪ್ರೆಷನ್ ಹೇಳ್ರಿ, ಹೆಂಗಾಗ್ಯಾವ್ರಿ?
वाह, वेरी गुड है।
ವೆರಿ ಗುಡ್ ಅಂತ್ರಿ. Thank you ರೀ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ವಡಗಳು ನೋಡ್ರಿ.
अभी कम करो, कम करो थोड़ा, एक बात बोलना।
ವಡಗಳ ಸಮ್ರಾಟ ರಾಜಧಾನಿ ಇದೇ ನಮ್ಮ ಬೆಳಗಾವಿ. ಬೆಳಗಾವದಲ್ಲಿ ವಡ ತಿನ್ನಿರಿ, ವಡ ತಿನ್ನಿರಿ, ವಡ ತಿನ್ನಿರಿ. ಹೊಸ ಹೋಟೆಲ್ ಆಗಿದೆ. ಏನಂದರೆ ಹೋಟೆಲ್ ಹೆಸರು ಅಂತ ಹೇಳ ನಾನು. ಹೋಟೆಲ್ ಹೆಸರೇನೆಂದರೆ ವಡಾ ವಡಾ ವಡಾ. ಹೋಟೆಲ್ ಹೆಸರೇ ವಡಾ ಹೋಟೆಲ್ ಅಂತಲೇ ಇಟ್ಬಿಟ್ಟಿದ್ದೆ ನಾನು. ಏಕೆಂದರೆ ಯಾವ ಹೆಸರು ಎಲ್ಲೆಲ್ಲೂ ತಿಳಿಯಲಾರ್ದು, ಏನಾಗಿದೆ ತಿಳಿಯಲಾರ್ದು. ಇದೇ ನಮ್ಮ ವಡಾ ಹೋಟೆಲ್. ಇಲ್ಲಿ ನೋಡಿ, 4 ಪೀಸು ಪನ್ನೀರ್ ಏನಂದರೆ ಪಕೋಡ, ಏನಂದರೆ ಬಜೆ ಮಾಡ್ತಾ ಇದ್ದಾರೆ.
पनीर बजे बजे बजी बजी
ಬಜ್ಜಿ. ನಮ್ಮ ಸಂಗ್ಳದಾಗ ಅಂತಾರ್ರಿ ಪುಗ್ಯ ಅಂತಾರ್ರಿ.
पनीर भजी।
ಸಂಗ್ಳದಾಗ ಏನಂತಾರ, ಹಳ್ಳಿ ಒಳಗೆ ಪುಗ್ಯ ತಿನ್ನಕ್ಕೆ ಹೋಗೋಣ ನೋಡ್ರಿ. ಪುಗ್ಯ ಪುಗ್ಯ ಅಂದ್ರ ಬಜ್ಜಿ ರೀ. ಪಗ್ಯ ಪುಗ್ಯ ಹ್ಞೂ ರೀ.
अब शुरू कर सकता हूँ।
ಇದ್ರಾಗ ಏನೇನು ಹಾಕಿರಿ ನೀವು ಒಂದು ಸ್ವಲ್ಪ ಹೇಳ್ಬೇಕಾಗಿತ್ತಲ್ಲ.
अजवा, जीरा, लाल मिर्ची पाउडर, हल्दी, नमक।
ಆತ್ರೆ ಅಜ್ವಾನ, ಖಾರ ಪುಡಿ, ಅರ್ಶಿಣ ಪುಡಿ, ಮತ್ತು ಇದೇನೋ ಬೇಸನ್ ಹಿಟ್ಟು ಅಷ್ಟೇ ರೀ, ಮತ್ತೇನಿಲ್ಲ ರೀ.
ओके।
ಇಲ್ಲಿ ನೋಡ್ರಿ, ನೋಡ್ರಿ ಹಾಕಿದ್ರು. ಇಲ್ಲಿ ನೋಡ್ರಿ ಹೆಂಗೆ ಹಾಕ್ಬೇಕಂದ್ರೆ ಸುಡು ಎಣ್ಣೆ ಒಳಗೆ ಹಾಕೋದೈತಿ. ಹಿಂಗೆ ಮಾಡಿ
रोटी का चिमटा से निकालना, तुरंत पक जाता है।
ಹಾಂ ಹಿಂಗೆ ಮಾಡಿ ಹಿಂಗೆ ತೆಗಿಯೋದು. ಅದು ಹಂಗೆ ಆಡ್ರಿ ಅದಕ್ಕೆ.